ತ್ರೇತಾಯುಗದಲ್ಲಿ ಶ್ರವಣಕುಮಾರ ತನ್ನ ಅಂಧ ತಂದೆ ತಾಯಿಯರನ್ನ ತಕ್ಕಡಿಯಲ್ಲಿ ಕೂರಿಸಿ ಹೆಗಲ ಮೇಲೆ ಹೊತ್ತುಕೊಂಡು ತೀರ್ಥಯಾತ್ರೆಗೆ ಹೊರಟ ಕತೆ ಎಲ್ಲರಿಗೂ ಗೊತ್ತೇ ಇದೆ. ಅದೇ ರೀತಿ ಮೈಸೂರಿನ ಕೃಷ್ಣಕುಮಾರ್ ಮಾತೃ ಸಂಕಲ್ಪ ಯಾತ್ರೆ ಕೈಗೊಂಡಿದ್ದು, ಸ್ಕೂಟರ್ನಲ್ಲಿ ತಮ್ಮ ತಾಯಿಗೆ ಒಂದು ಲಕ್ಷ ಕಿಲೋಮೀಟರ್ ತೀರ್ಥಯಾತ್ರೆ ಮಾಡಿಸಿದ್ದಾರೆ. ಕಾಫಿನಾಡು ಚಿಕ್ಕಮಗಳೂರಿಗೆ ಆಗಮಿಸಿದ ಅವರನ್ನು ವಂದೇ ಮಾತರಂ ಟ್ರಸ್ಟ್ ವತಿಯಿಂದ ಸ್ವಾಗತಿಸಲಾಯಿತು.
ಇಲ್ಲ ಇಲ್ಲ, ಅಯ್ಯೋ ಅದೆಲ್ಲ
ದೇಶ ಸಂಚಾರ ಮಾಡಬೇಕೆಂಬ ಎಪ್ಪತ್ತೈದು ವರ್ಷದ ತಮ್ಮ ತಾಯಿ ಚೂಡಾರತ್ನ ಅವರ ಬಯಕೆಯನ್ನ ಈಡೇರಿಸಲು ಕೃಷ್ಣಕುಮಾರ್ ಅವರು ಎರಡ್ ಸಾವಿರದ ಹದಿನೆಂಟರ ಜನವರಿ ಹದಿನಾರರಂದು ತಮ್ಮ ತೀರ್ಥಯಾತ್ರೆ ಪ್ರಾರಂಭಿಸಿದರು. ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ ಹಲವು ರಾಜ್ಯಗಳನ್ನ ಅವರು ಸ್ಕೂಟರ್ನಲ್ಲಿ ಸುತ್ತಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಕೃಷ್ಣಕುಮಾರ್ ಅಂತ, ಮೈಸೂರವರು ಮೂಲತಃ. ಇದು ಮಾತೃ ಸೇವಾ ಸಂಕಲ್ಪ ಯಾತ್ರೆ. ನಮ್ಮ ಅಮ್ಮನ್ನ ಜನವರಿ ಹದಿನಾರು ಎರಡ್ ಸಾವಿರದ ಹದಿನೆಂಟು ನಮ್ಮ ತಂದೆ ಕೊಡಿಸಿರೋ ಒಂದು ಬಜಾಜ್ ಚೇತಕ್ ಸ್ಕೂಟರ್ ಮೇಲೆ ಕೂರಿಸ್ಕೊಂಡು ಸಮಗ್ರ ಭಾರತದ ಎಲ್ಲ ರಾಜ್ಯಗಳು ಮತ್ತೆ ಜೊತೆಗೆ ನೇಪಾಳು, ಭೂತಾನು, ಮಯನ್ಮಾರ್ ಎಲ್ಲ ದೇಶಗಳಲ್ಲಿರೋ ಎಲ್ಲ ತೀರ್ಥಕ್ಷೇತ್ರಗಳು ಮತ್ತೆ ಎಲ್ಲ ಪುಣ್ಯ ನದಿಗಳ ತೀರ್ಥ ಸ್ನಾನ ಮಾಡಿಸ್ಕೊಂಡು ಯಶಸ್ವಿಯಾಗಿ ಒಂದು ಲಕ್ಷ ಕಿಲೋಮೀಟರ್ಗಳನ್ನ ಸುರಕ್ಷಿತವಾಗಿ ಪೂರೈಸಿಕೊಂಡು ವಾಪಸ್ಸು ನಾವು ನಮ್ಮ ಕರ್ನಾಟಕಕ್ಕೆ ಬಂದಿದ್ದೀವಿ. ಬಜಾಜ್ ನ್ಯೂ ಚೇತಕ್ ಎಲೆಕ್ಟ್ರಿಕ್ ಸ್ಕೂಟರ್ನ ನನಗೆ ಒಂದು ಲಕ್ಷ ಪೂರ್ಣಗೊಳಿಸೋದಕ್ಕೆ ಅದನ್ನು ಗಿಫ್ಟ್ ಆಗಿ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಈ ಸರಿ ಆ ಸ್ಕೂಟರ್ಲೇ ಬಂದಿದ್ವಿ, ಯಾಕಂದ್ರೆ ಅವ್ರು ಕೊಟ್ಟದ್ದು ಸಾರ್ಥಕ ಆಗ್ಲಿ. ಪೂರ್ವದಲ್ಲಿ ನಾವು ಜಾಯಿಂಟ್ ಫ್ಯಾಮಿಲಿಯಲ್ಲಿ ಇದ್ದೋ, ಹತ್ತು ಜನ ಇದ್ದೋ ಮನೇಲಿ. ಆ ಸಂದರ್ಭದಲ್ಲಿ ನಮ್ಮಮ್ಮ ಎಲ್ಲೂ ಹೋಗಿಲ್ಲ, ಎಲ್ಲೂ ಬಂದಿಲ್ಲ. ಈ ಹತ್ತು ಜನಕ್ಕೆ ಬೇಕಾಗಿರೋ ಎಲ್ಲ ಸಕಲ ಸೌಕರ್ಯಗಳು, ಎಲ್ಲರ ಕ್ಷೇಮ ಚಿಂತನೆ ಮಾಡ್ತಾ ಇದ್ರು.
ತಮ್ಮ ತಾಯಿಗೆ ಆಂಧ್ರಪ್ರದೇಶ, ಕೇರಳ, ತಮಿಳುನಾಡು, ತೆಲಂಗಾಣ, ಮಹಾರಾಷ್ಟ್ರ, ಗೋವಾ, ಪಶ್ಚಿಮ ಬಂಗಾಳ, ಬಿಹಾರ, ಅಸ್ಸಾಂ, ಒಡಿಶಾ, ಮಿಜೋರಾಂ, ಮೇಘಾಲಯ, ತ್ರಿಪುರ, ಅರುಣಾಚಲ ಪ್ರದೇಶ ರಾಜ್ಯಗಳ ತೀರ್ಥಕ್ಷೇತ್ರಗಳ ದರ್ಶನ ಮಾಡಿಸಿದ್ದಾರೆ.
ಸೊ ಜೀವನದ ಅರವತ್ತೆಂಟು ವರ್ಷ ಅಡುಗೆ ಮನೇಲೇ ಇದ್ರು. ಒಂದಿನ ನಮ್ಮ ತಂದೆಯವರು ಎರಡ್ ಸಾವಿರದ ಹದಿನೈದರಲ್ಲಿ ತೀರೋದ್ರು. ಆ ಸಂದರ್ಭದಲ್ಲಿ ನಾನು ಬೆಂಗಳೂರಲ್ಲಿ ಕಾರ್ಪೊರೇಟ್ ಟೀಮ್ ಲೀಡರ್ ಆಗಿದ್ದೆ. ನಿತ್ಯ ರಾತ್ರಿ ಊಟ ಆದ್ಮೇಲೆ ನನ್ಗೆ ಮಾತಾಡೋದು ಅಭ್ಯಾಸ ನಮ್ಮ ಅಮ್ಮನ ಜೊತೆ. ಒಂದಿನ ಮಾತಾಡ್ತಿರ್ಬೇಕಾದ್ರೆ ಕೆಲವು ಸ್ಥಳಗಳ ಹೆಸರು ಕೇಳಿ, ಅಮ್ಮ ಇದನ್ನೆಲ್ಲ ನೋಡಿದ್ಯಾ ಅಂದೆ. ಅಯ್ಯೋ, ನನ್ನ ಪಕ್ಕದಲ್ಲಿರೋ ಬೇಲೂರು ಹಳೆಬೀಡ ಇವತ್ತಿನವರೆಗೂ ನೋಡಿಲ್ಲ ಕಣಪ್ಪ ಅಂತ ತುಂಬಾ ನಿರಾಶೆಯಿಂದ ಹೇಳಿದ್ರು. ಸೊ ಅವ್ರ ಮುಖದಲ್ಲಿ ಬಂದಂತ ನಿರಾಶೆ ನೋಡಿ ನನಗೂ ಹೊಟ್ಟೆ ಹೊಡೆದು, ಅಮ್ಮ ನೀನೇನು ಯೋಚನೆ ಮಾಡಬೇಡ, ಬರೀ ಬೇಲೂರು ಹಳೆಬೀಡು ಒಂದೇ ಅಲ್ಲ ಕಣಮ್ಮ, ನಿನ್ಗೆ ಇಡೀ ಭಾರತ ತೋರಿಸ್ತೀನಿ ಅಂತ ಒಂದು ತಾಯಿಗೆ ಮಾತು ಕೊಟ್ಟು ಒಂದು ವೀರ ಸಂಕಲ್ಪ ಮಾಡಿದ್ದೆ. ಸೊ ಹಾಗಾಗಿ ಆ ಸಂಕಲ್ಪ ಪೂರೈಸ್ಬೇಕಲ್ಲ, ಹಾಗಾಗಿ ಇದ್ದಾಗ ಅಮ್ಮ ಬದುಕಿದ್ದಾಗ ಸೇವೆ ಮಾಡ್ಬೇಕು. ಮಾತು ಕೊಟ್ಮೇಲೆ ನಾವೆಲ್ಲ ಕ್ವಾಲಿಟಿ ಪರ್ಸನ್ ಆಗೋದು ಯಾವಾಗ ಅಂದ್ರೆ ಯಾರಿಗಾರು ಏನಾದ್ರು ಮಾತು ಕೊಟ್ರೆ ಉಳಿಸ್ಕೋಬೇಕು. ಹಾಗಾಗಿ ಹೆತ್ತ ತಾಯಿ ಮಾತು ಕೊಟ್ಮೇಲೆ ಇದ್ದಾಗ ಅವ್ರ ಆಸೆ ಪೂರೈಸ್ಬೇಕು ಅಂತ ಇದನ್ನೆಲ್ಲ ಮಾಡಿ ಇಮಿಡಿಯೇಟ್ ಪ್ರಯಾರಿಟಿ ಕೊಟ್ಟು ನನ್ನ ವೃತ್ತಿಗೆ ರಾಜೀನಾಮೆ ಕೊಟ್ಟು ಇಮಿಡಿಯೇಟ್ ಸ್ಟಾರ್ಟ್ ಮಾಡಿ ಇವತ್ತಿನವರೆಗೆ ಎಲ್ಲ ಮುಗಿಸ್ಕೊಂಡು ಬಂದಿದ್ದೀವಿ.
ಚಳಿ ಗಾಳಿ ಎಲ್ಲ ಇದೆ, ಹೆಂಗೆ ಸೇಫ್ಟಿ ಇದೆಲ್ಲ?
ಅದೇನು ನಮ್ಗೇನು ಅದು we are beyond that. ಏಕೆಂದ್ರೆ ಯಾವುದೇ ಬಿಸಿಲಿದ್ರೆ ಅದಕ್ಕೆ ಸಾಧನಗಳು ಇಟ್ಕೊಂಡಿರ್ತೀವಿ. ಈಗ ನಮ್ಗೇನು ಅನ್ಸೋದೇ ಇಲ್ಲ, ಅಯ್ಯೋ ಎಂತೆಂಥ ಬಿಸಿಲುಗಳ, ಯು ಪಿ ಅಲ್ಲೆಲ್ಲ, ಕಾಶಿ ಅಲ್ಲೆಲ್ಲ ತುಂಬಾ, ವಿಜಯವಾಡ ಇದೆ. ಅದಕ್ಕೇನು ಅಂದ್ರೆ ಸಾಧನಗಳು. ಅಂತ ಸಂದರ್ಭದಲ್ಲಿ ಏನ್ ಮಾಡ್ತೀವಿ, ಅರ್ಲಿ ಮಾರ್ನಿಂಗ್ ಟ್ರಾವೆಲ್ ಮಾಡ್ಬಿಡ್ತೀವಿ.
ಹ್ಞೂ.
ತುಂಬಾ ಬಿಸಿಲಿದ್ದಾಗ ಪೀಕ್ ಅವರ್ಸ್ ಅಲ್ಲಿ ಮಾಡಕ್ ಹೋಗಲ್ಲ. ಈಗ ಬಿಸಿಲು ತುಂಬಾ ಪ್ರಖರತೆ ಹೆಚ್ಚಾಗೋದು ಒಂಬತ್ತು ಹತ್ತು ಗಂಟೆ ಮೇಲೆ, ಐದು ಗಂಟೆಗೆ ಒಂದು ನಾಲ್ಕು ಅವರ್ ಟ್ರಾವೆಲ್ ಮಾಡ್ಬಿಡ್ತೀವಿ. ಮತ್ತೆ ನಾಲ್ಕು ಗಂಟೆ ಮೇಲೆ ಇಳಿಮುಖವಾದ ಬಿಸಿಲಿರುತ್ತೆ, ಅವಾಗಲೂ ಅಷ್ಟು ಅಂತ ಟೈಮಲ್ಲಿ ಟ್ರಾವೆಲ್ ಮಾಡ್ತೀವಿ. ಸೊ ಈ ತರ ಮ್ಯಾನೇಜ್ ಮಾಡ್ಕೊಳ್ಳೋದು. ಮಳೆ ಇದ್ದಾಗಲೂ ಅಷ್ಟೇ ರೈನ್ ಕೋಟ್ ಇದೆ ನಮ್ಮ ಹತ್ರ. ಸೊ ರೈನ್ ಕೋಟ್ ನಿಲುವಂಗಿ ತರದ್ದು ಎರಡು ಗುಂಡಿ ಹಾಕೊಂಡ್ಬಿಟ್ರೆ ಆಗತ್ತೆ. ಸೊ ಸಣ್ಣ ಪುಟ್ಟ ಮಳೆ ಆದ್ರೆ ಹೋಗ್ತೀವಿ, ತುಂಬಾ ಜೋರ್ ಮಳೆ ಆದ್ರೆ ನಿಂತು ಮಳೆ ನಿಂತ ಮೇಲೆ ಹೋಗ್ತೀವಿ. ಚಳಿಗಾಲದಲ್ಲೂ ಅಷ್ಟೇ, ಈವನ್ ತವಾಂಗೆಲ್ಲ ಹೋಗಿದೀನಿ, ಹದಿಮೂರು ಸಾವಿರದ ಏಳ್ನೂರು ಫೀಟ್ ಹೈಟ್ ಸೆಲಾಪಾಸ್ ಅಲ್ಲಿಗೆಲ್ಲ ಸ್ಕೂಟ್ರಲ್ಲಿ ಹೋಗಿದೀವಿ. ಇಲ್ಲ ಥರ್ಮಲ್ದು ಒಂದೆರಡು ಜಾಕೆಟ್ ಹಾಕೊಳ್ಳೋದು, ಕೈಗೆಲ್ಲ ಗ್ಲೌಸ್ ಹಾಕೊಳ್ಳೋದು, ಪೂ ಹೆಲ್ಮೆಟ್ ಹಾಕೊಂಡ್ರೆ ಆರಾಮಾಗಿ ಅದನ್ನು ಎಲ್ಲ ನೋಡಿ. ಅಂದ್ರೆ ಮೆಂಟಲಿ ಪ್ರಿಪೇರ್ ಮಾಡ್ತೀನಿ ನಮ್ಮ ಅಮ್ಮನ್ನ ನಾನು ಎಲ್ಲದಕ್ಕೂ ಮೆಂಟಲಿ ಪ್ರಿಪೇರ್ ಮಾಡಿ ಕಾನ್ಫಿಡೆನ್ಸ್ ತುಂಬಿ ನನ್ನ ಜೊತೆಲಿ ಇದೀನಿ ಅಮ್ಮ ಅನ್ನೋ ಒಂದು ಭಾವನೆ ಬರ್ಸಿ ಕರ್ಕೊಂಡು ಹೋಗ್ತೀನಿ. ಎಲ್ಲೂ ಏನು ಇವತ್ತಿನವರೆಗೆ ಏನೂ ತೊಂದರೆ ಆಗಿಲ್ಲ. ಒಂದಿನ ಒಂದ್ ಜ್ವರ, ನೆಗಡಿ, ಕೆಮ್ಮಲು, ಮಂಡಿ ನೋವು, ಸೊಂಟ ನೋವು, ಕುತ್ತಿಗೆ ನೋವು, ಕೈ ನೋವು, ಕಾಲು ನೋವು ಯಾವುದೂ ಕೂಡ ಇವತ್ತಿನವರೆಗೂ ನಮ್ಮಿಬ್ಬರನ್ನೂ ಬಾಧಿಸಿಲ್ಲ. ಯಾಕೆಂದ್ರೆ ನಿಯಮದ ಪ್ರಕಾರ ಇರ್ತೀವಿ. ಒಂದು ಯಾತ್ರಿಗಳ ನಿಯಮ ಅಂತ ಒಂದೊಂದಿರುತ್ತೆ, ಒಬ್ಬೊಬ್ರಿಗೂ ಒಂದೊಂದು ನಿಯಮ. ಸಂಸಾರಸ್ಥರ ನಿಯಮ ಬೇರೆ, ಒಬ್ಬ ಯೋಧನ ನಿಯಮ ಬೇರೆ, ಒಬ್ಬ ಸನ್ಯಾಸಿ ನಿಯಮ ಬೇರೆ, ಒಬ್ಬ ತೀರ್ಥಯಾತ್ರಿ ನಿಯಮ ಬೇರೆ. ಅದನ್ನ ಇದಕ್ಕೆ ಹಾಕಕ್ಕಾಗಲ್ಲ, ಇದನ್ನ ಅದಕ್ಕೆ ಹಾಕಕ್ಕಾಗಲ್ಲ. ಅವ್ರವ್ರ ನಿಯಮಗಳು ಅವ್ರವ್ರಿಗೆ ಇರುತ್ತಲ್ಲ, ಹಾಗೆ ನಮ್ದೇ ಆದ ನಿಯಮನ ಫಾಲೋ ಮಾಡ್ತೀವಿ. ಹಂಗಾಗಿ ಇದೆಲ್ಲದ್ರಿಂದ ನಮ್ಮನ್ನು ನಾವು ರಕ್ಷಿಸ್ಕೊ.
ಫುಡ್ಡಿಗೆಲ್ಲ ಏನು ಮಾಡಿ?
ಫುಡ್ ಎಲ್ಲ ದೇವಸ್ಥಾನ, ಮಠಗಳು, ಆಶ್ರಮಗಳು ಇಂಥ ಕಡೆನೆ ಉಳ್ಕೊಳ್ಳೋದು. ಅಲ್ಲಿ ಏನ್ ಸಿಗುತ್ತೋ ನೈವೇದ್ಯದ ಪ್ರಸಾದ ಅದನ್ನೇ ತಿನ್ನೋದು.
ಹ್ಞೂ.
ಯಾಕೆಂದ್ರೆ ಹಾಗಾಗಿ ಯಾವಾಗ್ಲೂ ಫುಡ್ಗಳೆಲ್ಲ ಮಿತವಾಗಿ ದೇವಸ್ಥಾನದ ಆಶ್ರಮದಲ್ಲೆಲ್ಲ ಸಾತ್ವಿಕವಾಗಿರುತ್ತಲ್ಲ, ಆ ಫುಡ್ ತಿನ್ನೋದ್ರಿಂದ ಯಾವತ್ತೂ ನಮ್ಗೆ ಹೊಟ್ಟೆ ಆರೋಗ್ಯನೂ ಏನೂ ತೊಂದರೆ ಕೊಟ್ಟಿಲ್ಲ.
ಇಟ್ಕೊಂಡು ಸಲಹಬೇಕು. ನಮ್ಮ ಥರ ಏನು ದೊಡ್ಡ ಗಾಡಿ ತಗೊಂಡು ಯಾತ್ರೆ ಮಾಡಿ ನಾವು ಹೇಳಲ್ಲ ಅಲ್ವಾ? ಅದು ನಮಗೆ ಸಾಧ್ಯ ಆಗಿದೆ, ನಮಗೆ ಸಾಧ್ಯ ಆಯಿತು, ನಾವು ಮಾಡಿದ್ದೀವಿ. ಎಲ್ಲರಿಗೂ ನಾವು ಆ ಥರ ಸಂದೇಶ ಕೊಡಲ್ಲ.
ಹಾ, ಈಗ ಹೇಳಿ.
ತಂದೆ ತಾಯಿಗಳು ಅವರು ಮಾತಾಡುವಂಥ ದೇವರು, ಅಂದ್ರೆ ನಮ್ಮ ಜೊತೆ ವಾಸ ಮಾಡುವಂಥ ದೇವರು. ಬದುಕಿರುವಾಗ ಅವರು ಸೇವೆ ಮಾಡುವುದು ಮಕ್ಕಳುಗಳ ಆದ್ಯ ಕರ್ತವ್ಯ. ಯಾಕೆಂದ್ರೆ ಈಗ ನೋಡ್ತಿದ್ರಲ್ಲ, ಈ ಜನ್ರೇಷನಲ್ಲಿ ಎಲ್ಲ ವೃದ್ಧಾಶ್ರಮಕ್ಕೆ ಸೇರಿಸ್ಬಿಡ್ತಾ ಇದ್ದಾರೆ. ಅವ್ರು ಇಳಿ ವಯಸ್ಸಲ್ಲಿ ಅದುವೆ ಕೆಲ ಚೆನ್ನಾಗಿದ್ದಾಗ ಪಾಪ ಎಲ್ಲ ಮಾಡಿ ಮಕ್ಕಳನ್ನ ಮುಂದುವರ್ಸಿ ಎಲ್ಲ ಮಾಡಿರ್ತಾರೆ. ಆ ಇಳಿ ವಯಸ್ಸು ಬಂತು ಅಂದ್ರೆ ಇವ್ರೇನ್ ಮಾಡ್ತಾರೆ, ಇವ್ರನ್ನ ತೊಗೊಂಡೋಗಿ ವೃದ್ಧಾಶ್ರಮಕ್ಕೆ ಸೇರಿಸ್ಬಿಟ್ಟು ಇವ್ರು ಇಲ್ಲಿ ಮನೇಲಿ ಆರಾಮಾಗಿರ್ತಾರೆ. ಆ ಥರ ಮಾಡಬಾರ್ದು ಅಲ್ವಾ? ನಮಗೋಸ್ಕರ, ಮಕ್ಕಳಿಗೋಸ್ಕರ ಅವರು ಮಕ್ಕಳ ಕಲ್ಯಾಣಕ್ಕೆ ಈ ಭೌತಿಕ ಜಗತ್ತಿನಲ್ಲಿ ಹೆತ್ತ ತಂದೆ ತಾಯಿಗಳ ಆಶೀರ್ವಾದ ತುಂಬಾನೇ ಮುಖ್ಯ. ಯಾಕಂದ್ರೆ ಅವ್ರ ಮನಸ್ಸು ನೋವು ಕೊಡಬಾರ್ದು. ಅವ್ರ ಮನಸ್ಸು ನೋವು ಕೊಟ್ರೆ ನಮ್ಗೆ ಒಳ್ಳೇದು ಆಗಲ್ಲ. ಹಾಗಾಗಿ ಹೆತ್ತ ತಂದೆ ತಾಯಿಗಳ ಋಣ ತೀರಿಸೋದು ಒಂದು ಮುಖ್ಯ. ಹಾಗಾಗಿ ಆ ಜೊತೆಗೆ ಇಟ್ಕೊಂಡು ಪಾಲನೆ ಪೋಷಣೆ, ಒಂದು ಆರೋಗ್ಯದ ಬಗ್ಗೆ ಒಂದು ಮಾತ್ರೆ ಏನ್ ಬೇಕೋ ಅದು ಈ ಥರ ಹೇಗೆ ಮಾಡಿ ಒಂದು ಇಳಿ ವಯಸ್ಸಿನಲ್ಲಿ ಅವರನ್ನು ನೋಡ್ಕೊಳ್ಳೋದು ಈಗಿನ ಯುವಕರ ಕರ್ತವ್ಯ.
ಇವ್ರು ನಮ್ಮ ಮನೆಗೆ ಬಂದಿದ್ರು ಆಕ್ಚುಲಿ. ಹೆಂಗೆ ಅಂದ್ರೆ ಅವಾಗ ಎಲ್ಲೋ ಒಂದ್ ಕಡೆ ಯಾವ್ದೋ ಫೇಸ್ಬುಕ್ ಅಲ್ಲೋ ಎಲ್ಲೋ ಒಂದ್ ಕಡೆ ನೋಡಿದ್ದು, ಆ, ನಮ್ಮ ನವೀನ್ ನೋಡ್ಬಿಟ್ಟು, ಅಣ್ಣ ನೀವು ಇವ್ರು ನೋಡಿದೀರಾ, ಇವ್ರ ಬಗ್ಗೆ ನಿಮಗೆ ಗೊತ್ತಾ ಅಂತ. ಆ, ಇಲ್ಲ ಒಂದ್ಸಲ ಏನ್ ಏನ್ ಹೇಳು ಅಂತ ಹೇಳಿದಾಗ ಅವಾಗ ಹೇಳಿದ್ದ, ಹಿಂಗ ಅಣ್ಣ ಈಗ ಅಮ್ಮಂಗೋಸ್ಕರ ಇಡೀ ದೇಶಾದ್ಯಂತ ತಿರ್ಗಾಡಿಸ್ತಾ ಇದಾರೆ, ಸೊ ಅವ್ರನ್ನೊಂದ್ಸಲ ನಾವು ಮಾತಾಡ್ಸೋಣ ಅಂತ. ಸರಿ ಆಯ್ತು, ಮಾತಾಡ್ಸಿ ಕೊನೆಗೆ ಇಲ್ಲಿರೋಂಥ ವೃದ್ಧಾಶ್ರಮಕ್ಕೆ ಕರ್ಕೊಂಡೋಗಿ ನಂತರ ಅವತ್ತು ಕೂಡ ನಮ್ಮ ಮನೇಲೆ ವಾಸ್ತವ್ಯವನ್ನ ಹೂಡಿದ್ರು. ನಿಜ ಹೇಳ್ಬೇಕಂತ ಹೇಳಿದ್ರೆ ಆ ಅವ್ರು ಹೇಳಿದ್ರು, ಇಲ್ಲ ನಾವೆಲ್ಲರೂ ಕೂಡ ಒಂದೇ ತರ, ಆ, ಪಾದಪೂಜೆ ಎಲ್ಲ ಏನು ಮಾಡೋದ್ ಬೇಡ ಅಂತ. ಆದ್ರೆ ನಿಜ ಹೇಳ್ಬೇಕಂದ್ರೆ ಈ ತರ ಸಂಕಲ್ಪ ಇಟ್ಕೊಂಡಿರೋ ಅಂತವ್ರು ತುಂಬಾ ವಿರಳ. ನಾವೆಲ್ಲರೂ ಒಂದೇ ಅನ್ನೋ ಅಂತ ಭಾವನೆ ಇದ್ರು ಕೂಡ ಈ ಸಂಕಲ್ಪ ಇಟ್ಕೊಳ್ಳೋರು ಎಲ್ಲರೂ ಕೂಡ ಆಗಕ್ ಸಾಧ್ಯನೇ ಇಲ್ಲ. ಆ ತರ ಸಂಕಲ್ಪ ಇಟ್ಕೊಳ್ಳೋರು ಎಲ್ಲರೂ ಒಂದೇ ತರ ಆಗಿದ್ದಿದ್ರೆ ಇವತ್ತಿನ ದಿನ ವೃದ್ಧಾಶ್ರಮ ಅನ್ನೋದು ಇರ್ತಾನೆ ಇರ್ಲಿಲ್ಲ. ಇವತ್ತಿನ ದಿನ ಅಷ್ಟೆಲ್ಲ ವೃದ್ಧಾಶ್ರಮ ಮಾಡಿರೋಂಥ ಮಕ್ಳುಗಳಿಗೆ ಇಂಥವ್ರು ನೋಡ್ಬಿಟ್ಟು ನಿಜವಾಗ್ಲೂ ಕೂಡ ಅಟ್ಲೀಸ್ಟ್ ಈಗ್ಲಾದ್ರೂ ಈಗ್ಲಾದ್ರೂ ಎಚ್ಚೆತ್ಕೊಂಡು ಅವ್ರು ಬಿಟ್ಟಿರೋ ಅಂತ ತಂದೆ ತಾಯಿಗಳನ್ನ ದಯವಿಟ್ಟು ಮನೆಗೆ ಮತ್ತೆ ಕರ್ಕೊಂಡು ಹೋದ್ರೆ ನಿಜವಾಗ್ಲೂ ಕೂಡ ಒಂದು ದೊಡ್ಡ ಮಟ್ಟದ ಇವ್ರ ಇವ್ರನ್ನ ನೋಡ್ಬಿಟ್ಟು ಒಂದು ಆದರ್ಶ ಆಗುತ್ತೆ ಅಂತ ಭಾವಿಸ್ತೀನಿ. ಎಲ್ಲಾ ತೀರ್ಥಕ್ಷೇತ್ರಗಳನ್ನು ಕೂಡ ತಾಯಿಗೋಸ್ಕರ ಸುತ್ತಾಡಿಸಿರೋಂಥವ್ರು ಅಮ್ಮನೂ ನಿಜವಾಗ್ಲೂ ಕೂಡ ಆ, ಈ ವಯಸ್ಸಲ್ಲೂ ಕೂಡ, ಯಾಕಂದ್ರೆ.